Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ನೋಟಿಫಿಕೇಶನ್ ಆಗಿಲ್ಲ, ಯಾಕೆ ಇಷ್ಟೊಂದು ಲೇಟ್ ಆಗ್ತಾ ಇದೆ ಎಂಬುದನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಹಲವಾರು ವಿದ್ಯಾರ್ಥಿಗಳು ಈ ಒಂದು K SET two thousand twenty five ನೋಟಿಫಿಕೇಶನ್ಗಾಗಿ wait ಮಾಡ್ತಾ ಇದ್ದೀರಾ. ಸೊ ಯಾಕಿಷ್ಟು ಅಂತ ಲೇಟ್ ನೋಡಿದ ನೋಡಿದಾಗ ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು K SET two thousand twenty ಫೈವ್ನ ಬಗ್ಗೆ ಇವಾಗಲೇ ವಿಧಾನಸಭೆಯಲ್ಲಿ ಚರ್ಚಿಸಲಾಗಿದೆ. ಸೊ ಎಮ್ ಎಲ್ ಸಿ ಆದ ಶ್ರೀ ಶಶೀಲ್ ಜಿ ನಮೋಶಿ ಎಂಬುವರು ಇವರು ಶಿಕ್ಷಣ ಕ್ಷೇತ್ರದಿಂದಾಗಿದ್ದಾರೆ. ಸೊ ಇವರು ಇಲ್ಲಿ ಡಾಕ್ಟರ್ ಎಂ ಸುಧಾಕರ್ ಸರ್ ಉನ್ನತ ಶಿಕ್ಷಣ ಸಚಿವರು ಇವರಿಗೆ K SET two thousand twenty five ಕುರಿತು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರವನ್ನು ಕೂಡ ಪಡೆದುಕೊಂಡಿದ್ದಾರೆ. ಇಲ್ಲಿ ಮೊದಲನೇ ಪ್ರಶ್ನೆ ಅವರು ಕೇಳಿರೋದಂತಂದ್ರೆ, ಆ ಪ್ರಸಕ್ತ ಸಾಲಿನ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನು ನಡೆಸಲೇ ನಡೆಸದೇ ಇರಲು ಕಾರಣವೇನು? ಸೊ ಯಾಕೆ ಇನ್ನೂ ಕೂಡ ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ ಅನ್ನು ನಡೆಸ್ತಾ ಇಲ್ಲ ಈ ಈ ಬಾರಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೆ ಈ ಒಂದು ಉನ್ನತ ಶಿಕ್ಷಣ ಸಚಿವರಿಂದ ಸೊ ಸರ್ಕಾರದ ಆದೇಶ ಸಂಖ್ಯೆ E D fifty seven T E C two thousand twenty five ದಿನಾಂಕ nineteen five two thousand twenty five ರಂತೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಿಂದ ಮುಂದಿನ ಆದೇಶದವರೆಗೆ ಕರ್ನಾಟಕ ರಾಜ್ಯ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನ ಕರ್ನಾಟಕ ಪರೀಕ್ಷ ಪರೀಕ್ಷಾ ಪ್ರಾಧಿಕಾರದ ಕೆ ಎ ಮೂಲಕ ನಡೆಸಲು ಅನುಮತಿ ನೀಡಿ ಆದೇಶಿಸಿದೆ. ಅದರ ಅನ್ವಯ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು K SET two thousand twenty five ಪರೀಕ್ಷೆ ನಡೆಸಲು ಸಿದ್ಧತೆ ನಡೆಸಿದೆ. ಸೊ ಯಾಕಿಷ್ಟು ಲೇಟು, ಇನ್ನೂ ಕೂಡ ಕೆ ಸೆಟ್ ಎಕ್ಸಾಮಿನೇಷನ್ ಅನ್ನ ನೋಟಿಫಿಕೇಶನ್ ರಿಲೀಸ್ ಆಗಿಲ್ಲ ಅಂತ ಕೇಳಿದಾಗ ಸೊ ಸರ್ಕಾರ ಏನ್ ಮಾಡಿದೆ, ಈ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ ಅನ್ನ ನಡೆಸಲು ಇವಾಗಲೇ ಕೆ ಎದವರಿಗೆ ಆದೇಶವನ್ನು ನೀಡಿದ್ದಾರೆ. ಸೊ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ತಮ್ಮ ಪ್ರಿಪ್ರೇಷನ್ ಅನ್ನ ಕೂಡ ಆರಂಭ ಮಾಡಿದ್ದಾರೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ರಿಲೀಸ್ ಆಗುತ್ತೆ. ಎರಡನೇ ಪ್ರಶ್ನೆ ಅವರು ಕೇಳಿದ್ದು, ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟಗೊಂಡರೂ ನಿಗದಿಯಂತೆ ಪರೀಕ್ಷೆ ನಡೆಯದೆ ಸಾವಿರಾರು ಅಭ್ಯ ಅಭ್ಯರ್ಥಿಗಳು ಆತಂಕದಲ್ಲಿರುವುದು ಸರ್ಕಾರದ ಗಮನಕ್ಕೆ ಬಂದಿಲ್ಲವೇ ಅಂತ. ಸೊ ಅದಕ್ಕಾಗಿ ಸರ್ ಇಲ್ಲಿ ಏನ್ ಮಾಡಿದ್ದಾರೆ, ಇಲ್ಲಿ ತ ಇದಕ್ಕೆ ಈ ಒಂದು ಉನ್ನತ ಶಿಕ್ಷಕರು ಶಿಕ್ಷಣ ಸಚಿವರು ನೀಡಿರುವ ಉತ್ತರ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ ಕೆ ಎ ಯಾವುದೇ ರೀತಿಯ ತಾತ್ಕಾಲಿಕ ವೇಳಾಪಟ್ಟಿಯನ್ನ ಇನ್ನೂ ಕೂಡ ಪ್ರಕಟಿಸಿರುವುದಿಲ್ಲ. ಸೊ ನಿಮ್ಗೆ ಗೂಗಲ್ನಲ್ಲಿ ಅಥವಾ ಕೆಲವೊಂದು ಯೂಟ್ಯೂಬ್ಗಳಲ್ಲಿ ಆ ನಿಮಗೆ ಇದರ ಒಂದು ಟೈಮ್ ಟೇಬಲ್ ಅಥವಾ ವೇಳಾಪಟ್ಟಿ ಸಿಗ್ತಾ ಇದ್ದಾವೆ. ಸೊ ಆದ್ರೆ ಇನ್ನೂ ಕೂಡ ಕೆ ಎದವರು ಒಂದು ಸ ತಮ್ಮ ಕಡೆಯಿಂದ ಈ ಒಂದು ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ನ ವೇಳಾಪಟ್ಟಿಯನ್ನ ಇನ್ನೂ ರಿಲೀಸ್ ಮಾಡಿಲ್ಲ. ಸೊ ಮುಂದಿನ ಪ್ರಶ್ನೆ ಅವರು ಕೇಳಿರುವುದಂತಂದ್ರೆ, ಕೇಂದ್ರ ಸರ್ಕಾರವು ವರ್ಷದಲ್ಲಿ ಎರಡು ಬಾರಿ ಅರ್ಹತಾ ಪರೀಕ್ಷೆಯನ್ನು ನಡೆಸುತ್ತಿದ್ದು, ಆದರೆ ರಾಜ್ಯ ಸರ್ಕಾರವು ಸಾವಿರಾರು ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ವರ್ಷದಲ್ಲಿ ಎರಡು ಬಾರಿ ಕೆಸೆಟ್ ಪರೀಕ್ಷೆಯನ್ನು ನಡೆಸುತ್ತಿರುವ ಬಗ್ಗೆ ಸ್ಪಷ್ಟನೆ ಏನು? ಸೊ ಇದಕ್ಕೆ ಉತ್ತರ, ಯು ಜಿ ಸಿ ಅರ್ಹತಾ ಪರೀಕ್ಷೆಯನ್ನು ವರ್ಷದಲ್ಲಿ ಎರಡು ಬಾರಿ ನಡೆಸಲಾಗುತ್ತಿದ್ದು, ಕರ್ನಾಟಕ ರಾಜ್ಯದ ಎಲ್ಲ ಅಭ್ಯರ್ಥಿಗಳು ಸದರಿ ಎರಡು ಪರೀಕ್ಷೆಗಳಿಗೆ ಸಹ ಹಾಜರಾಗಲು ಅರ್ಹರಾಗಿದ್ದಾರೆ. ಸೊ ಇದರಿಂದಾಗಿ ಕೆಸೆಟ್ ಪರೀಕ್ಷೆಯನ್ನು ವರ್ಷಕ್ಕೆ ಒಂದು ಬಾರಿ ನಡೆಸಲಾಗುತ್ತಿದೆ. ಸೊ ಅಭ್ಯರ್ಥಿಗಳಿಗೆ ಒಟ್ಟು ವರ್ಷಕ್ಕೆ ಮೂರು ಅವಕಾಶಗಳು ದೊರೆತಂತಾಗುತ್ತವೆ. ಅಂತಂದ್ರೆ ಇವಾಗ ನಮಗೆಲ್ಲ ಗೊತ್ತಿರುವ ಹಾಗೆ U G C NET examination ವರ್ಷಕ್ಕೆ ಎರಡು ಸಲ ನಡೆಸ ನಡೆಸಲಾಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು, ಕರ್ನಾಟಕದ ವಿದ್ಯಾರ್ಥಿಗಳು ಈ ಒಂದು ಯು ಜಿ ಸಿ ನೆಟ್ಗೆ ಕೂಡ ನೀವು ಅಪ್ಲೈ ಮಾಡ್ಬೋದು. ಅಲ್ಲಿ ಕೂಡ ಸಿಲೆಬಸ್, ಎಕ್ಸಾಮಿನೇಷನ್ ಪ್ಯಾಟರ್ನ್ ಎಲ್ಲವೂ ಸೇಮ್ ಇರುತ್ತೆ. ಕೇವಲ ಡಿಫ್ರೆನ್ಸ್ ಅಂದರೆ ಅದು ಆನ್ಲೈನ್ ಮೋಡ್ನಲ್ಲಿರುತ್ತೆ ಮತ್ತು ಅಲ್ಲಿ ಇಂಗ್ಲೀಷ್ ಮತ್ತು ಹಿಂದಿನಲ್ಲಿರುತ್ತೆ. ಕೆ ಸೆಟ್ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿರುತ್ತೆ. ಸೊ ಅದಕ್ಕೂ ನಾವು ಅಪ್ಲೈಯನ್ನು ಮಾಡ್ಬೋದು. ಸೊ ಹೀಗಾಗಿ ನಮಗೆ ಎರಡು ಬಾರಿ ಯು ಜಿ ಸಿ ನೆಟ್, ಒಂದು ಬಾರಿ ಕೆ ಸೆಟ್ ವರ್ಷದಲ್ಲಿ ನಡೆಸ್ತಾ ಇರೋದ್ರಿಂದ ಮೂರು ಅವಕಾಶಗಳು ನಮಗೆ ದೊರೀತಾ ಇದ್ದಾವೆ. ಸೊ ಹೀಗಾಗಿ ಕೆ ಸೆಟ್ ಅನ್ನ ವರ್ಷದಲ್ಲಿ ಒಂದೇ ಬಾರಿ ನಡೆಸ್ತೀವಿ ಅಂತ ಹೇಳಿದ್ದಾರೆ. So U G C net ಮಾತ್ರ ಈ ವರ್ಷಕ್ಕೆ ಎರಡು ಬಾರಿ ಜರುಗ್ತಾ ಇದೆ. ನಂತರ ಕೊನೆಯ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕೆ ಸೆಟ್ ಪರೀಕ್ಷೆಯನ್ನು ಯಾವ ಕಾಲಮಿತಿಯಲ್ಲಿ ನಡೆಸಲಾಗುವುದು? ಸೊ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕೆ ಸೆಟ್ ಪರೀಕ್ಷೆಯನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ನಡೆಸಲು ಉದ್ದೇಶಿಸಲಾಗಿದೆ. ಅಂದ್ರೆ ಈ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ನ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಇನ್ನೇನು ಮುಂದಿನ ತಿಂಗಳಿನಲ್ಲಿ ನೋಟಿಫಿಕೇಶನ್ ರಿಲೀಸ್ ಆಗೇ ಆಗುತ್ತೆ. ಸೆಪ್ಟೆಂಬರ್ನಲ್ಲಿ ನೋಟಿಫಿಕೇಶನ್ ರಿಲೀಸ್ ಆದ್ರೆ ನಿಮಗೆ ಅಕ್ಟೋಬರ್ ತನಕನೂ ಅಪ್ಲೈ ಮಾಡಲು ಸಮಯವನ್ನು ಕೊಡ್ತಾರೆ. ನೆಕ್ಸ್ಟ್ ನಿಮಗೆ ಡಿಸೆಂಬರ್ನಲ್ಲಿ ಎಕ್ಸಾಮಿನೇಷನ್ ಅನ್ನು ನಡೆಸಲಾಗುತ್ತೆ. ಸೊ ಹೀಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಕೆ ಸೆಟ್ ನೋಟಿಫಿಕೇಶನ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ, ಯಾರು ಕೂಡ ಇನ್ನು ವೇಟ್ ಮಾಡಬೇಡಿ, ಕರೆದೇ ಕರೀತಾರೆ, ಎಲ್ಲರೂ ಕೂಡ ನಿಮ್ಮ ಅಭ್ಯಾಸವನ್ನ ಆರಂಭ ಮಾಡಿ. ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಫೈವ್ಗೆ prepare ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರುವ ಹಾಗೆ paper one and paper two ಅಂತ ಎರಡು ಪತ್ರಿಕೆಗಳಿರ್ತವೆ. ಪೇಪರ್ ಒನ್ ಬಂದ್ಬಿಟ್ಟು teaching and research aptitude. So ಇದು ಈ ಒಂದು ಇದರಿಂದ ಐವತ್ತು ಪ್ರಶ್ನೆಗಳು ಬರ್ತಾ ಇದ್ದಾವೆ, ಒಟ್ಟು ನೂರು ಅಂಕಗಳು. ಇನ್ನು ನೂರು ಪ್ರಶ್ನೆಗಳು ನಿಮ್ಮ ಒಂದು ಪೇ ಪತ್ರಿಕೆ ಅಂತ ಅಂದ್ರೆ ನೀವು ಯಾವ ಸಬ್ಜೆಕ್ಟ್ನಲ್ಲಿ ಅಪ್ಲೈ ಮಾಡಿದಿರೋ ಅದರಿಂದ ಬರ್ತಾ ಇದೆ. ಒಟ್ಟು ಪೇಪರ್ ಒನ್ ನೂರು ಅಂಕಗಳಿಗೆ ಐವತ್ತು ಪ್ರಶ್ನೆಗಳು, ಪೇಪರ್ ಟು ಎರಡು ನೂರು ಅಂಕಗಳು ನೂರು ಪ್ರಶ್ನೆಗಳು. ಸೊ ಈ ರೀತಿಯಾಗಿ paper one teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, ಮತ್ತು five thousand plus M C Qs P D F ಅನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರಿಂದ ನಿಮಗೆ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಇಲ್ಲಿ ದೊರೀತಾ ಇದೆ. ಸೊ ಇದರಿಂದ ಪೇಪರ್ ಒನ್ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಲು ಈ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಪೇಪರ್ ಟೂಗಾಗಿ notes and M C Q ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ಈ ಕೆಳಗಿನ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಆರಂಭ ಮಾಡಿದ್ದೀವಿ. ಸೊ ಜಾಯ್ನ್ ಆಗಿ. ಸೊ ಹೊಸ ಬ್ಯಾಚ್ ಕೂಡ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗ್ತಾ ಇದೆ. Yes, I wish all the best to all. Thank you.